SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಜೈ ಬೋಲೋ ಅಂಜಿನಪ್ಪ ಪುಟ್ಟೋಗೆ, ಕಾಂಗ್ರೆಸ್ ಪಾರ್ಟಿಗೆ, ರಾಹುಲ್ ಗಾಂಧಿಗೆ, ಡಿ.ಕೆ. ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಣ್ಣ ಅವ್ರಿಗೆ, ಕೃಷ್ಣ ಬೈರೇಗೌಡರಿಗೆ, ಬೈರತಿ ಸುರೇಶ್ ಅಣ್ಣ ಅವ್ರಿಗೆ, ಡಾಕ್ಟರ್ ಸುಧಾಕರ್ ಅವ್ರಿಗೆ.
ಜನರಲ್ಲಿ ಜಾಗೃತಿ ಮೂಡಿಸುವ ಚನ್ನಪಟ್ಟಣದಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಮುಂದಾಳತ್ವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಿಂದ ನೂರಾರು ವಾಹನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೊರಟಿದ್ದು, ಈ ಸಂದರ್ಭದಲ್ಲಿ ಮಾತನಾಡಿದ ಪುಟ್ಟು ಆಂಜಿನಪ್ಪ ಅವರು, ಮಾನ್ಯ ರಾಜ್ಯಪಾಲರು ಏಕಪಕ್ಷೀಯವಾಗಿ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲು ಮುಖ್ಯಮಂತ್ರಿಗಳಿಗೆ ನೋಟಿಸ್ ನೀಡಿ ಸಂವಿಧಾನಕ್ಕೆ ಧಕ್ಕೆ ತರುವ ಕೆಲಸ ಮಾಡಿರುವುದು ಹಾಗೂ ರಾಜಕೀಯ ದುರುದ್ದೇಶದಿಂದ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷವು ತನ್ನ ಅಧಿಕಾರ ಅವಧಿಯಲ್ಲಿ ರಾಜ್ಯದ ಜನತೆಗೆ ಮಾಡಿರುವ ಅನ್ಯಾಯ, ವಂಚನೆ ಬಗ್ಗೆ ಜನತೆಗೆ ತಿಳಿಸಲು ಹಾಗೂ ಅವರ ಸ್ವಇಚ್ಛಾಶಕ್ತಿಯಿಂದ ಅಧಿಕಾರ ನಡೆಸಿ ಅನೇಕ ಹಗರಣಗಳನ್ನು ಮಾಡಿ ಜನತೆಯ ಹಣವನ್ನು ಲೂಟಿ ಮಾಡಿರುವ ಬಗ್ಗೆ ರಾಜ್ಯದ ಜನತೆಗೆ ತಿಳಿಸಲು ಕಾಂಗ್ರೆಸ್ ಪಕ್ಷದಿಂದ ಕಾರ್ಯಕ್ರಮ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಿಂದ ನೂರಾರು ವಾಹನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೊರಟಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಹಾಗೂ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಭಾಗವಹಿಸಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಇವತ್ತು ದಿನ ಕಾಂಗ್ರೆಸ್ ಪಕ್ಷದಿಂದ ಈಗಾಗಲೇ ಕಾಂಗ್ರೆಸ್ ಸಮಾವೇಶ ಕಾರ್ಯಕ್ರಮಗಳು ಜನಗಳಲ್ಲಿ ಜಾಗೃತಿ ಮೂಡಿಸುವಂಥದ್ದು, ಈ ರಾಜ್ಯದ ಜನತೆಗೆ ಬಿಜೆಪಿ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರುಗಳು ಏನೆಲ್ಲ ವಂಚಿಸಿದ್ದಾರೆ, ಏನೆಲ್ಲ ಸಮಸ್ಯೆಗಳನ್ನ ಮಾಡಿಕೊಂಡು ಅವರ ಸ್ವಇಚ್ಛಾಶಕ್ತಿಯಿಂದ ಸರ್ಕಾರಗಳು ನಡೆದಂಥ ಸಂದರ್ಭಗಳಲ್ಲಿ ಅವ್ರೇನೆಲ್ಲ ಒಂದು ಹಗರಣಗಳಿರೋಂಥದ್ದು ಮತ್ತು ಜನತೆ ಹಣನ ಪೋಲ್ ಮಾಡೋಂಥ ನಿಟ್ಟಿನಲ್ಲಿ ಏನೇನು ಅಕ್ರಮಗಳು ಎಸಗವ್ರೆ ಅವೆಲ್ಲನೂ ಸಹ ಇವತ್ತಿನ ದಿನ ಬಯಲಿಗೆಳೆಯಂಥ ಒಂದು ಸಭೆ ಸಮಾರಂಭಗಳು ಈಗಾಗಲೇ ಕಾಂಗ್ರೆಸ್ ಪಕ್ಷದಿಂದ ಚಾಲನೆ ನಿನ್ನೆಯಿಂದಲೇ ಸಹ ಆಗಿರೋಂಥದ್ದು. ಇವತ್ತು ಚನ್ನಪಟ್ಟಣದಲ್ಲಿ ಆಗ್ತಾ ಇರೋಂಥ ಕಾರ್ಯಕ್ರಮಕ್ಕೆ ನಾವು ಶಿಡ್ಲಘಟ್ಟ ಮತ್ತು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಗಳಿಂದಲೂ ಸಹ ಎಲ್ಲ ಮುಖಂಡರುಗಳು, ಕಾಂಗ್ರೆಸ್ನ ಎಲ್ಲ ನಾಯಕರುಗಳು ಸೇರಿ ಹೋಗೋಂಥದ್ದು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ರಾಜ್ಯಪಾಲರು ಸಹ ಏಕಪಕ್ಷೀಯವಾಗಿ ರಾಜಕೀಯದ ದುರುದ್ದೇಶದಿಂದ ರಾಜ್ಯ ಸರ್ಕಾರನ ಅಸ್ಥಿರಗೊಳಿಸೋಂಥ ನಿಟ್ಟಿನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಒಂದು ದೂರನ್ನ ಕೊಟ್ಟಿದ್ದಾರೆ ಅಂತ ಒಂದು ನೆಪ ಮಾತ್ರಕ್ಕೆ ಅವ್ರು ಕೊಟ್ಟಂಥ ಕೆಲವೇ ಗಂಟೆಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೋಟಿಸ್ ಕೊಡೋದ್ರ ಮೂಲಕ ಸಂವಿಧಾನಕ್ಕೆ ಒಂದು ಧಕ್ಕೆ ತರೋಂಥ ನಿಟ್ಟಿನಲ್ಲಿ ಅವರು ಕಾರ್ಯ ನಿರ್ವಹಿಸ್ತಾರಂಥದ್ದು ಸಹ ರಾಜ್ಯಪಾಲರಿಗೆ ಶೋಭೆ ತರೋಂಥದ್ದಲ್ಲ. ಅದನ್ನೆಲ್ಲನೂ ಸಹ ಖಂಡಿಸಿ ನಾವು ಇವತ್ತಿನ ದಿನ ಹೋರಾಟ ಮಾಡೋಂಥದ್ದು ಸಹ ನಮ್ಮ ಒಂದು ಜವಾಬ್ದಾರಿ ಆಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಹಕ್ಕಿಗಾಗಿ ಮತ್ತು ನಮ್ಮ ಸರ್ಕಾರ ಉಳಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ನಾವು ಒಕ್ಕರಲಿನಿಂದ ಒಂದು ಪ್ರಯತ್ನನ ಹೋರಾಟದ ಮೂಲಕ ನಾವು ಮಾಡ್ತಾ ಇರೋಂಥದ್ದು. ಇವತ್ತು ಮುಂದುವರೆದ ಭಾಗವಾಗಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಸಮಾವೇಶ ಆಗ್ತಾ ಇರೋಂಥದ್ದು. ಅಲ್ಲೂ ಸಹ ನಮ್ಮ ನೋವು, ನಮ್ಮ ಸಮಸ್ಯೆಗಳು ಮತ್ತು ನಮ್ಮ ಮೇಲೆ ನಮ್ಮ ಸರ್ಕಾರನ ಕಿತ್ತೊಸೆಯೋದಕ್ಕೆ ದಮನ ಮಾಡ್ತಾ ಇರೋಂಥ ಒಂದು ವಿರೋಧ ಪಕ್ಷದ ಏನು ಸರ್ಕಾರದ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡಗಳ ಒಂದು ಹುನ್ನಾರ ಏನಿದೆ, ಅದನ್ನೆಲ್ಲನೂ ಸಹ ಜನತೆ ಮುಂದೆ ಇಡೋಂಥ ಒಂದು ಕೆಲಸನೂ ಸಹ ಇವತ್ತು ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಸಫಲರಾಗ್ತೀವಿ, ಸಂವಿಧಾನ ಉಳಿತದೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಸರ್ಕಾರ 5 ವರ್ಷ ಪೂರೈಸ್ತದೆ ಅಂತೇಳಿ ನಾವು ನಮ್ಮ ಒಂದು ಧೈರ್ಯದಿಂದ ಮುಂದೆ ಸಾಗ್ತೀವಿ ಅಂತ ಹೇಳ್ತೀವಿ.